ಧರ್ಮಸ್ಥಳದಲ್ಲಿ ಶವ ಹೂತಿದ್ದೇನೆ ಅಂತ ಮುಸುಕುದಾರಿ ಬಂದಾಗ ಕೆಲವರು ಫುಲ್ ಖುಷಾಗಿದ್ರು. ಆದ್ರೆ ಎಷ್ಟೇ ಬಗೆದ್ರು ಕೂಡ ಶವ ಸಿಕ್ಕಿಲ್ಲ. ಇದರ ಮಧ್ಯೆ ಇಡೀ ಸಂಚಿನ ಹಿಂದೆ ಕಾಂಗ್ರೆಸ್ ಸಂಸದರೊಬ್ಬರ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದೆ.
ಎಲ್ಲದಕ್ಕೂ ಒಬ್ಬ ಮಾಸ್ಟರ್ ಮೈಂಡ್ ಯಾರಾದ್ರೂ ಇರಲೇಬೇಕು. ಸೊ ಹಾಗಾಗಿ ಶಶಿಕುಮಾರ್ ಸೆಂಥಿಲ್ ಅವರು ಒಂದು ಪ್ಲಾನಿಂಗ್ ಮಾಡಿದ್ದಾರೆ.
ತಮಿಳುನಾಡಿನಲ್ಲಿ DMK ಎಂಬ ಪಕ್ಷ ಇದೆ. ಅಲ್ಲಿ ಅದೇ ಪಕ್ಷದ ಸರ್ಕಾರವೂ ಇದೆ. DMK ಶಾಸಕರು, ಸಚಿವರು, ಸಂಸದರು ಸನಾತನ ಧರ್ಮ ಅಂದ್ರೆ ನಖಶಿಖಾಂತ ಉರ್ಕೊಳ್ತಾರೆ. ಹಿಂದೂ ಧರ್ಮವನ್ನ ಕಂಡ ಕಂಡ ರೋಗಗಳಿಗೆ ಹೋಲಿಸಿ ಮಜಾ ತಗೊಳ್ಳೋ ಖಯಾಲಿ DMK ನಾಯಕರಿಗಿದೆ. ಅಂತ ಡಿಎಂಕೆಯ ಮಿತ್ರ ಪಕ್ಷ ಕಾಂಗ್ರೆಸ್ನ ಸಂಸದ ಸಸಿಕಾಂತ್ ಸೆಂಥಿಲ್ಗೂ ಧರ್ಮಸ್ಥಳದಲ್ಲಿ ಶವ ಹೂತಿದ್ದೇವೆ ಅಂತ ಹೇಳೋ ಮುಸುಕುದಾರಿಗೂ ಲಿಂಕ್ ಇದೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ. Sasikanth Senthil ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ರು. ಅದೇ ಸೆಂಥಿಲ್ ಮಾಸ್ಕ್ ಮ್ಯಾನ್ ಹಿಂದೆ ಇದ್ದಾರಂತೆ. ಧರ್ಮಸ್ಥಳ ವಿರೋಧಿ ಟೀಮ್ ಕಟ್ಟಿದ್ದೆ Sasikanth Senthil ಅಂತೆ. ಎಸ್ಐಟಿ ರಚನೆಗಾಗಿ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಸೆಂಥಿಲ್ ಒತ್ತಡ ಹಾಕಿದ್ರ ಅನ್ನೋ ಅನುಮಾನ ಮೂಡಿದೆ. ಕಾಂಗ್ರೆಸ್ ಸಂಸದ ಸೆಂಥಿಲ್ ಧರ್ಮಸ್ಥಳ ಕೇಸ್ ರೂವಾರಿ, ಆತನೇ ಧರ್ಮಸ್ಥಳ ಕೇಸ್ನ ಮಾಸ್ಟರ್ ಮೈಂಡ್ ಅಂತ ಗಂಗಾವತಿ ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಸ್ಫೋಟಕ ಆರೋಪ ಮಾಡಿದ್ದಾರೆ.
ಈ ಮುಸುಕುದಾರಿ ಕಳೆದ ಹದಿನಾಲ್ಕು ಹನ್ನೊಂದು ವರ್ಷಗಳಿಂದ ನಾನು ತಮಿಳುನಾಡಲ್ಲಿ ಇದ್ದೀನಿ ಅಂತ ಹೇಳಿರುವಂತ ಒಂದು ವಿಚಾರ. ಮೂವರು ವ್ಯಕ್ತಿಗಳು ನನ್ನ ಬಂದು ಆಸೆ ಆಮಿಷಗಳನ್ನ ತೋರಿಸಿದ್ದಾರೆ ಅನ್ನುವಂತ ವಿಚಾರ. ಮತ್ತು ಇದೆಲ್ಲದಕ್ಕೂ ಒಬ್ಬ ಮಾಸ್ಟರ್ ಮೈಂಡ್ ಯಾರಾದ್ರೂ ಇರಲೇಬೇಕು. ಸಣ್ಣ ಪುಟ್ಟವರು ಯಾರು ಆಗಿರ್ಲಿಕ್ಕೆ ಇಲ್ಲ. ಸೊ ಹಾಗಾಗಿ ಶಶಿಕುಮಾರ್ ಸೆಂಥಿಲ್ ಅವರು ಇದರಲ್ಲಿ ಈ ಕೈವಾಡ ಇದೆ ಅನ್ನುವಂತ ಒಂದು ವಿಚಾರದ ನಮ್ಮ ಧರ್ಮಸ್ಥಳ ವಿಚಾರದಲ್ಲಿ ನಾವು ಮಾತಾಡ್ತಿರೋದು ಅದೇ ಸಬ್ಜೆಕ್ಟ್ ಆಗಿರೋ ಕಾರಣ
ಕಾಂಗ್ರೆಸ್ ನಾಯಕರೇ ಮಾಡಿರೋ ಷಡ್ಯಂತ್ರ.
ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ನಾಯಕರುಗಳಿಗೆ ಇವತ್ತು ರೈಟ್ ಹ್ಯಾಂಡ್ ಆಗಿರುವಂತ ನಮ್ಮ I A S ಅಧಿಕಾರಿಯಾಗಿ ಇವಾಗೇನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ಸೆಂಥಿಲ್ ಅವರು, ಇವರೆಲ್ಲರೂ ಕೂಡ ಸೇರಿ ಇದರಲ್ಲಿ ಏನಾದ್ರೂ ಒಂದು ಪ್ಲಾನಿಂಗ್ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ದೊಡ್ಡ ಷಡ್ಯಂತ್ರ.
ತಮಿಳುನಾಡಿನ ಕಾಂಗ್ರೆಸ್ಸು ಸನಾತನ ಧರ್ಮವನ್ನ ಎರಾಡಿಕೇಟ್ ಮಾಡ್ತೀವಿ ಅನ್ನೋರ್ ಜೊತೆಗಿದೆ. ಸನಾತನ ಧರ್ಮವನ್ನ ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿದವರ ಜೊತೆಗೆ ಮೈತ್ರಿ ಮಾಡ್ಕೊಂಡಿದೆ.
ಆ ಕಾಯಿಲೆ ಇವರಿಗೂ ಅಂಟಿರ್ಬೋದು.
ರೆಡ್ಡಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿರುಗೇಟು.
ಜನಾರ್ದನ್ ರೆಡ್ಡಿ ಅವರು ಬಹಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ ಮಾಡ್ತಾ ಇದ್ದಾನಲ್ಲ, ಒಬ್ಬ ಮುಸುಕದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದ್ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಆ ಭಾಷೆ ಇದನ್ ಮಾಡ್ತಾರೆ. ಸೊ ಆ ರೀತಿ ಏನಾದ್ರೂ ಜನಾರ್ದನ್ ರೆಡ್ಡಿ ಅವರು ಕೂಡ ಆ ರೀತಿ ಏನಾದ್ರೂ ಸಂಶೋಧನೆ ಮಾಡ್ತಾ ಇರ್ಬೇಕಂತ ಅನ್ಸುತ್ತೆ.
ಧರ್ಮಸ್ಥಳ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕಾಂಗ್ರೆಸ್ ಸಂಸದನೇ ಸಂಚು ಮಾಡಿದ್ದಾನೆ ಅಂತ ಬಿಜೆಪಿ ಹೇಳ್ತಿದ್ದು, ಸೂಕ್ತ ತನಿಖೆ ನಡೆದ್ರೆ ಸತ್ಯ ಹೊರಬರಲಿದೆ. Bureau report, Republic Kannada. Sasikanth Senthil ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ರು. ಅದೇ ಸೆಂಥಿಲ್ ಮಾಸ್ಕ್ ಮ್ಯಾನ್ ಹಿಂದೆ ಇದ್ದಾರಂತೆ. ಧರ್ಮಸ್ಥಳ ವಿರೋಧಿ ಟೀಮ್ ಕಟ್ಟಿದ್ದೆ Sasikanth Senthil ಅಂತೆ. ಎಸ್ಐಟಿ ರಚನೆಗಾಗಿ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಸೆಂಥಿಲ್ ಒತ್ತಡ ಹಾಕಿದ್ರ ಅನ್ನೋ ಅನುಮಾನ ಮೂಡಿದೆ. ಕಾಂಗ್ರೆಸ್ ಸಂಸದ ಸೆಂಥಿಲ್ ಧರ್ಮಸ್ಥಳ ಕೇಸ್ ರೂವಾರಿ, ಆತನೇ ಧರ್ಮಸ್ಥಳ ಕೇಸ್ನ ಮಾಸ್ಟರ್ ಮೈಂಡ್ ಅಂತ ಗಂಗಾವತಿ ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಸ್ಫೋಟಕ ಆರೋಪ ಮಾಡಿದ್ದಾರೆ.
ಈ ಮುಸುಕುದಾರಿ ಕಳೆದ ಹದಿನಾಲ್ ಹನ್ನೊಂದು ವರ್ಷಗಳಿಂದ ನಾನು ತಮಿಳುನಾಡಲ್ಲಿ ಇದ್ದೀನಿ ಅಂತ ಹೇಳಿರುವಂತ ಒಂದು ವಿಚಾರ. ಮೂವರು ವ್ಯಕ್ತಿಗಳು ನನ್ನ ಬಂದು ಆಸೆ ಆಮಿಷಗಳನ್ನ ತೋರಿಸಿದ್ದಾರೆ ಅನ್ನುವಂತ ವಿಚಾರ. ಮತ್ತು ಇದೆಲ್ಲದಕ್ಕೂ ಮಾಸ್ಟರ್ ಮೈಂಡ್ ಯಾರಾದ್ರೂ ಇರಲೇಬೇಕು, ಸಣ್ಣ ಪುಟ್ಟವರು ಯಾರು ಆಗಿರ್ಲಿಕ್ಕೆ ಇಲ್ಲ. ಸೊ ಹಾಗಾಗಿ ಶಶಿಕುಮಾರ್ ಸೆಂಥಿಲ್ ಅವರು ಇದರಲ್ಲಿ ಈ ಕೈವಾಡ ಇದೆ ಅನ್ನುವಂತ ಒಂದು ವಿಚಾರದ ನಮ್ಮ ಧರ್ಮಸ್ಥಳ ವಿಚಾರದಲ್ಲಿ ನಾವು ಮಾತಾಡ್ತಿರೋದು ಅದೇ ಸಬ್ಜೆಕ್ಟ್ ಆಗಿರೋ ಕಾರಣ
ಕಾಂಗ್ರೆಸ್ ನಾಯಕರೇ ಮಾಡಿರೋ ಷಡ್ಯಂತ್ರ.
ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ನಾಯಕರುಗಳಿಗೆ ಇವತ್ತು ರೈಟ್ ಹ್ಯಾಂಡ್ ಆಗಿರುವಂತ ನಮ್ಮ I A S ಅಧಿಕಾರಿಯಾಗಿ ಇವಾಗೇನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ಸೆಂಥಿಲ್ ಅವರು, ಇವರೆಲ್ಲರೂ ಕೂಡ ಸೇರಿ ಇದರಲ್ಲಿ ಏನಾದರೂ ಒಂದು ಪ್ಲಾನಿಂಗ್ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ದೊಡ್ಡ ಷಡ್ಯಂತ್ರ.
ತಮಿಳುನಾಡಿನ ಕಾಂಗ್ರೆಸ್ಸು ಸನಾತನ ಧರ್ಮವನ್ನ ಎರಾಡಿಕೇಟ್ ಮಾಡ್ತೀವಿ ಅನ್ನೋರ್ ಜೊತೆಗಿದೆ. ಸನಾತನ ಧರ್ಮವನ್ನ ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿದವರ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಆ ಕಾಯಿಲೆ ಇವರಿಗೂ ಅಂಟಿರ್ಬೋದು.
ರೆಡ್ಡಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿರುಗೇಟು.
ಜನಾರ್ದನ್ ರೆಡ್ಡಿ ಅವರು ಬಹಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ ಮಾಡ್ತಾ ಇದ್ದಾನಲ್ಲ, ಒಬ್ಬ ಮುಸುಕದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದ್ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಆ ಭಾಷೆ ಇದನ್ ಮಾಡ್ತಾರೆ. ಸೊ ಆ ರೀತಿ ಏನಾದ್ರೂ ಜನಾರ್ದನ್ ರೆಡ್ಡಿ ಅವರು ಕೂಡ ಆ ರೀತಿ ಏನಾದ್ರೂ ಸಂಶೋಧನೆ ಮಾಡ್ತಾ ಇರ್ಬೇಕಂತ ಅನ್ಸುತ್ತೆ.
ಧರ್ಮಸ್ಥಳ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕಾಂಗ್ರೆಸ್ ಸಂಸದನೇ ಸಂಚು ಮಾಡಿದ್ದಾನೆ ಅಂತ ಬಿಜೆಪಿ ಹೇಳ್ತಿದ್ದು, ಸೂಕ್ತ ತನಿಖೆ ನಡೆದ್ರೆ ಸತ್ಯ ಹೊರಬರಲಿದೆ.
Bureau report, Republic Kannada. Senthil ಒತ್ತಡ ಹಾಕಿದ್ರ ಅನ್ನೋ ಅನುಮಾನ ಮೂಡಿದೆ. ಕಾಂಗ್ರೆಸ್ ಸಂಸದ ಸೆಂಥಿಲ್ ಧರ್ಮಸ್ಥಳ ಕೇಸ್ ರೂವಾರಿ, ಆತನೇ ಧರ್ಮಸ್ಥಳ ಕೇಸ್ನ ಮಾಸ್ಟರ್ ಮೈಂಡ್ ಅಂತ ಗಂಗಾವತಿ ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಸ್ಫೋಟಕ ಆರೋಪ ಮಾಡಿದ್ದಾರೆ.
ಈ ಮುಸುಕುದಾರಿ ಕಳೆದ ಹದಿನಾಲ್ಕು ಹನ್ನೊಂದು ವರ್ಷಗಳಿಂದ ನಾನು ತಮಿಳುನಾಡಲ್ಲಿ ಇದ್ದೀನಿ ಅಂತ ಹೇಳಿರುವಂತ ಒಂದು ವಿಚಾರ. ಮೂವರು ವ್ಯಕ್ತಿಗಳು ನನ್ನ ಬಂದು ಆಸೆ ಆಮಿಷಗಳನ್ನ ತೋರಿಸಿದ್ದಾರೆ ಅನ್ನುವಂತ ವಿಚಾರ. ಮತ್ತು ಇದೆಲ್ಲದಕ್ಕೂ ಮಾಸ್ಟರ್ ಮೈಂಡ್ ಯಾರಾದ್ರೂ ಇರಲೇಬೇಕು, ಸಣ್ಣ ಪುಟ್ಟವರು ಯಾರು ಆಗಿರ್ಲಿಕ್ಕೆ ಇಲ್ಲ. ಸೊ ಹಾಗಾಗಿ ಶಶಿಕುಮಾರ್ ಸೆಂಥಿಲ್ ಅವರು ಇದರಲ್ಲಿ ಈ ಕೈವಾಡ ಇದೆ ಅನ್ನುವಂತ ಒಂದು ವಿಚಾರದ ನಮ್ಮ ಧರ್ಮಸ್ಥಳ ವಿಚಾರದಲ್ಲಿ ನಾವು ಮಾತಾಡ್ತಿರೋದು ಅದೇ ಸಬ್ಜೆಕ್ಟ್ ಆಗಿರೋ ಕಾರಣ
ಕಾಂಗ್ರೆಸ್ ನಾಯಕರೇ ಮಾಡಿರೋ ಷಡ್ಯಂತ್ರ.
ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ನಾಯಕರುಗಳಿಗೆ ಇವತ್ತು ರೈಟ್ ಹ್ಯಾಂಡ್ ಆಗಿರುವಂತ ನಮ್ಮ I A S ಅಧಿಕಾರಿಯಾಗಿ ಇವಾಗೇನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ ಸೆಂಥಿಲ್ ಅವರು, ಇವರೆಲ್ಲರೂ ಕೂಡ ಸೇರಿ ಇದರಲ್ಲಿ ಏನಾದರೂ ಒಂದು ಪ್ಲಾನಿಂಗ್ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ದೊಡ್ಡ ಷಡ್ಯಂತ್ರ.
ತಮಿಳುನಾಡಿನ ಕಾಂಗ್ರೆಸ್ಸು ಸನಾತನ ಧರ್ಮವನ್ನ ಎರಾಡಿಕೇಟ್ ಮಾಡ್ತೀವಿ ಅನ್ನೋರ್ ಜೊತೆಗಿದೆ. ಸನಾತನ ಧರ್ಮವನ್ನ ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿದವರ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಆ ಕಾಯಿಲೆ ಇವರಿಗೂ ಅಂಟಿರ್ಬೋದು.
ರೆಡ್ಡಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿರುಗೇಟು.
ಜನಾರ್ದನ್ ರೆಡ್ಡಿ ಅವರು ಬಹಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ ಮಾಡ್ತಾ ಇದ್ದಾನಲ್ಲ, ಒಬ್ಬ ಮುಸುಕದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದ್ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಆ ಭಾಷೆ ಇದನ್ ಮಾಡ್ತಾರೆ. ಸೊ ಆ ರೀತಿ ಏನಾದ್ರೂ ಜನಾರ್ದನ್ ರೆಡ್ಡಿ ಅವರು ಕೂಡ ಆ ರೀತಿ ಏನಾದ್ರೂ ಸಂಶೋಧನೆ ಮಾಡ್ತಾ ಇರ್ಬೇಕಂತ ಅನ್ಸುತ್ತೆ.
ಧರ್ಮಸ್ಥಳ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕಾಂಗ್ರೆಸ್ ಸಂಸದನೇ ಸಂಚು ಮಾಡಿದ್ದಾನೆ ಅಂತ ಬಿಜೆಪಿ ಹೇಳ್ತಿದ್ದು, ಸೂಕ್ತ ತನಿಖೆ ನಡೆದ್ರೆ ಸತ್ಯ.